ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಯಲಹಂಕ ವಿಧಾನಸಭಾ ಕ್ಷೇತ್ರದ ದಾಸನಪುರ ಹೋಬಳಿ ವಡೇರಹಳ್ಳಿ ಗ್ರಾಮದಲ್ಲಿ VGJ ಫ್ಯೂಯಲ್ ಸ್ಟೇಷನ್ನ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಮಾಜಿ ಕೇಂದ್ರ ಪೆಟ್ರೋಲಿಯಂ ಖಾತೆ ಸಚಿವರಾದ ಎಂ ವೀರಪ್ಪ ಮೊಯ್ಲಿಯವರು ತಮ್ಮ ಅಮೃತ ಹಸ್ತದಿಂದ ಟೇಪ್ ಹಾಗೂ ಕೇಕ್ ಕತ್ತರಿಸುವ ಮೂಲಕ VGJ ಫ್ಯೂಯಲ್ ಸ್ಟೇಷನ್ ಅನ್ನು ಉದ್ಘಾಟಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಜನಪ್ರಿಯ ಚಲನಚಿತ್ರ ನಟರಾದ ಸುಪ್ರೀಂ ಹೀರೋ ಶಶಿಕುಮಾರ್ ಅವರು ಆಗಮಿಸಿ ಫ್ಯೂಯಲ್ ಸ್ಟೇಷನ್ಗೆ ಶುಭ ಕೋರಿದ್ದರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಆಗಮಿಸಿ ಜಯರಾಮಣ್ಣನವರಿಗೆ ಶುಭ ಹಾರೈಸಿದ್ದರು.
ಭಾರತ್ ಪೆಟ್ರೋಲಿಯಂ ಬಹಳ ದೊಡ್ಡ ಕಂಪನಿ ನಮ್ಮ ಭಾರತದಲ್ಲಿ. ಅದರ ಟೆರಿಟೋರಿಯಲ್ ಮ್ಯಾನೇಜರ್ ಆದಂಥ ಶ್ರೀಮತಿ ರಂಜಿತಾ ಅವರೇ, ಇದರ ಸೇಲ್ಸ್ ಪ್ರಮೋಷನ್ ಅಧಿಕಾರಿಗಳಾದಂಥ ಶ್ರೀ ಆಶೀಶ್ ಅವರೇ, ಈ ಪೆಟ್ರೋಲ್ ಬಂಕನ್ನು ಮಾಡಬೇಕು ಅಂತೇಳಿ ಭಾಳ ಸಾಧನೆಯಿಂದ ಅದನ್ನು ಪಡೆದುಕೊಂಡು ಇವತ್ತು ಅದನ್ನು ಭಾಳ ಯಶಸ್ವಿಯಾಗಿ ನಿರ್ವಹಿಸಬೇಕು ಅಂತೇಳಿ ಮುಂದೆ ಬಂದಂಥ ನಮ್ಮೆಲ್ಲರ ಆತ್ಮೀಯರು, ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರು, ನಮ್ಮ ಆತ್ಮೀಯರು ಆದಂಥ ಸನ್ಮಾನ್ಯ ಶ್ರೀ ಜಯರಾಮ್ ಅವರೇ, ಅವರಿಗೆ ಇಬ್ಬರು ಮಕ್ಕಳು. ಒಬ್ಬರು ಈಗಾಗಲೇ MBBSನಲ್ಲಿ MS ಮಾಡ್ತಾ ಇದ್ದಾರೆ. ಅವರ ಹೆಸರು ಡಾಕ್ಟರ್ ಹರ್ಷ ಜಯರಾಮ್. ಅವರ ಮತ್ತೊಬ್ಬ ಮಗನನ್ನು ಈ ಯತೀನ್ ಜಯರಾಮ್ ಅವರನ್ನು ಪೆಟ್ರೋಲ್ ಬಂಕ್ಗೆ ಈ ಉದ್ಯೋಗಕ್ಕೆ ತೊಡಗಿಸಿಕೊಂಡಿದ್ದಾರೆ, ಆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮೆಲ್ಲರ ಆತ್ಮೀಯರಾದಂಥ ಮಾನ್ಯ ಶ್ರೀ ಪ್ರಕಾಶ್ ಅವರೇ, ತಿಮ್ಮರಸ್ ಅವರೇ, ಜಯರಾಮ್ ಅವರ ಚಿಕ್ಕಪ್ಪರಾದಂಥ ಸನ್ಮಾನ್ಯ ಶ್ರೀ ರಾಮಣ್ಣನವರೇ, ಭಾಷಾ ಅವರೇ ಮತ್ತು ನಮ್ಮ ಜಯಶಂಕರ್ ಅವರೇ, ನಾಗರಾಜ್ ಗೌಡ್ರೆ, ಹನುಮಂತರಾಜು ಅವರೇ ಮತ್ತು ಜಯರಾಮ್ ಅವರ ಎಲ್ಲ ಹಿತೈಷಿ ಬಂಧುಗಳೇ, ಭಗಿನಿಯರೇ, ಬಹಳ ಸಂತೋಷ. ಇವತ್ತು ಬಹಳ ಸಮಯದಿಂದ ಜಯರಾಮ್ ಅವರು ಈ ಪೆಟ್ರೋಲ್ ಬಂಕನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಸಾಧನೆ ಮಾಡಿ ಇವತ್ತು ಸ್ಥಾಪನೆ ಮಾಡಿದ್ದಾರೆ. ಸ್ಥಾಪನೆ ಮಾಡಿದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅವರು ಏನು ಒಂದು ಉದ್ಯೋಗ ಕೈಗೊಂಡ್ರು, ಬಿಸ್ನೆಸ್ ಕೈಗೊಂಡ್ರು, ಅಥವಾ ಯಾವ ಉದ್ದೇಶ ಕೈಗೊಂಡ್ರು ಕೂಡ ಅತ್ಯಂತ ಯಶಸ್ವಿಯನ್ನು ಮಾಡತಕ್ಕಂಥ ಚಾಕಚಕ್ಯತೆ ಉಳ್ಳಂಥ ಒಬ್ಬ ಧೀಮಂತ ನಾಯಕರು ಅಂತ ಹೇಳಿದರೆ ನಮ್ಮ ಜಯರಾಮ. ಇವತ್ತು ನಾಳೆಲ್ಲ, ಸುಮಾರು 10-20 ವರ್ಷದಿಂದ ಬಹಳ ನಿಕಟವಾದಂಥ ಪರಿಚಯ ಜಯರಾಮ್ ಅವ್ರದ್ದು ಇದೆ. ಬಹಳ ಒಂದು ರೀತಿ ಛಲ ದಂಕ ಮಲ್ಲ ಅಂತ ಹೇಳಿದ್ರು ಕೂಡ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಜಿಲ್ಲಾ ಪಂಚಾಯತಿನ ಸದಸ್ಯರಾಗಿ ಆಗಿಯೂ ಕೂಡ ಶಿಕ್ಷಣದ ಇಲಾಖೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಬಹಳ ಯಶಸ್ಸಿನ ಕಾರ್ಯಕ್ರಮವನ್ನು ನಿರ್ವಹಿಸಿದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಮತ್ತು ಇಲ್ಲಿ ಆಸುಪಾಸಿನಲ್ಲಿರತಕ್ಕಂಥ ಎಲ್ಲ ಸ್ಕೂಲ್ಗಳಿಗೂ ಕೂಡ ಉಚಿತವಾಗಿ ಪುಸ್ತಕ ದಾನವನ್ನು ಮಾಡತಕ್ಕಂಥ ಒಂದು ಸೂಯಿಂಗ್ ಮಿಷನ್ಸ್ ಅನ್ನು ಕೊಡತಕ್ಕಂಥ, ಕುಡಿಯುವ ನೀರಿನ ಘಟಕ ಮಾಡತಕ್ಕಂಥ, ಮತ್ತು ಇಲ್ಲಿ ನಾವು ಸರ್ಕಾರ ಮಾಡಲಿಕ್ಕೆ ಆಗದಿದ್ದರೂ ಕೂಡ ತಾನೇ ಒಂದು ಸೇತುವೆಯನ್ನು ಕೂಡ 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಅದು ಸರ್ಕಾರ ಮಾಡತಕ್ಕಂಥ ಕೆಲಸವನ್ನು ತಾವೇ ಮಾಡಿ ತೋರಿಸಿದ್ದಾರೆ. ಅಂತ ಒಬ್ಬ ಛಲದಿಂದ, ಹಠದಿಂದ ಊರಿನವರ, ಸಮುದಾಯದ ಬಡವರ, ಮಹಿಳೆಯರ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕೆಲಸವನ್ನು ಮಾಡಿಕೊಂಡು ಬಂದಂಥ ಧೀಮಂತ ನಾಯಕ ಜಯರಾಮರವರು ಈ ಉದ್ಯಮ ಯಶಸ್ವಿ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ಯಾಕಂತೇಳಿದ್ರೆ ಈಗ ಪೆಟ್ರೋಲ್ ಬಂಕ್ ಇರಲಿ, ಗ್ಯಾಸ್ ಕಂಪನಿಗಳಿರಲಿ, ಇದನ್ನೆಲ್ಲ ಅದು ಅತ್ಯಂತ ಪಾರದರ್ಶಕವಾಗಿ ಅದನ್ನು ಹಂಚಲಾಗ್ತದೆ. ಏನು ಇದರಲ್ಲಿ ಇನ್ಫ್ಲುಯೆನ್ಸು, ಪ್ರಭಾವ ಅದು ಯಾವುದೂ ಇರುವುದಿಲ್ಲ. ಅಂಥ ಸಿಸ್ಟಮನ್ನು ನಾವು ಅಡಾಪ್ಟ್ ಮಾಡಿದ್ದೇವೆ. ಆಗ ಅಲ್ಲ, ಯಾಕಂದರೆ ಯಾರು ಇನ್ಫ್ಲುಯೆನ್ಸಿನಿಂದ ತಗೊಳ್ಳೋದಿಲ್ಲ. ಇದು ಯಾರು ಬೇಕಾದರೂ ಕೂಡ ಅದಕ್ಕೆ ಬೇಕಾದಂಥ ಮಾರ್ಗದರ್ಶನಗಳಿವೆ. ಅದನ್ನು ಪಾರದರ್ಶಕವಾಗಿ, ಭಾಳ ಕಟ್ಟುನಿಟ್ಟಾಗಿ, ಸ್ಟ್ರಿಕ್ಟಾಗಿ ಅಬ್ಸರ್ವ್ ಮಾಡಿಕೊಂಡು ಕಂಪನಿಯವರು ಇದನ್ನೆಲ್ಲ ಪೆಟ್ರೋಲ್ ಬಂಕನ್ನು ಅಥವಾ ಈ ಗ್ಯಾಸ್ ಏಜೆನ್ಸಿಯನ್ನು ಕೂಡ ಕೊಡತಕ್ಕಂಥ ಕಾರ್ಯಕ್ರಮ ನಾವು ನಮ್ಮ ಕಾಲದಿಂದಲೂ ಕೂಡ ಈಗಲೂ ಕೂಡ ನಿರ್ವಹಿಸಿಕೊಂಡು ಬರ್ತಿದ್ದಾರೆ. ಆದ್ದರಿಂದ ಈ ಭಾಗ ಭಾಳ ಬ್ಯುಸಿ, ಭಾಳ ದೊಡ್ಡ ಬಿಸಿನೆಸ್ ಹಬ್ ಆಗಿ ಮುಂದುವರಿಸೋಕ್ಕಿದೆ. ಯಾಕಂದರೆ ಇಲ್ಲಿ APMC yard ಕೂಡ ಇದೆ. ಅದು ಕೂಡ ಈಗಾಗಲೇ ಕೆಲವು ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಉಳಿದ ಚಟುವಟಿಕೆಗಳನ್ನು ಕೂಡ ಸದ್ಯದಲ್ಲೇ ಆ ಭಾಗದಲ್ಲಿ ಪ್ರಾರಂಭ ಮಾಡೋದ್ರಿಂದ ಅತ್ಯಂತ ದೊಡ್ಡ ಒಂದು ಬಿಸಿನೆಸ್ ಸಮುಚ್ಚಯವಾಗಿ ಇದು ಬೆಳೀಲಿಕ್ಕೆ ಆಗ್ತಾ ಇದೆ. ಇವತ್ತು ಇಷ್ಟು ಜನ ಸೇರಿದ್ದು ನೋಡಿದರೆ ಇದು ಒಂದು ಥರ ರ್ಯಾಲಿ ಥರ ಮಾಡಿದ್ದಾರೆ ಜಯರಾಮ್ ಅವರು. ಅವರ ಅಭಿಮಾನದಿಂದ ಇಲ್ಲೆಲ್ಲ ನೀವು ಜನ ಸೇರಿದ್ದೀರಿ. ಎಲ್ಲರ ಸಹಕಾರ ತಗೊಂಡು ಇದನ್ನು ನಿರ್ವಹಿಸಿಕೊಂಡು ಖಂಡಿತವಾಗಿ ಬರ್ತಾರೆ. I think you are You are in a right hand. Jayaram is a very successful entrepreneur and he will make this bunk very successful. Thank you very much. ಆದ್ದರಿಂದ ಈ ಒಂದು ಬಿಸ್ನೆಸ್ ಅಲ್ಲಿ ಜಯರಾಮ್ ಅವರ ಮಕ್ಕಳು ಕೂಡ ಬಹಳ ಯಶಸ್ವಿ ಆಗಲಿ ಅಂತೇಳಿ ಕೂಡ CNG permission ಕೂಡ ಅವರು ಕೊಡಬೇಕು ಅಂತೇಳಿ ಈಗಾಗಲೇ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಗ್ಯಾಸ್ಗೂ ಕೂಡ ನಮ್ಮ ಕಾಲದಲ್ಲಿ I think we have taken steps to see that the 35,000 kilometers length of gas lines we had planned at that time. You know, Dabhol to here, ಅದನ್ನು ಬಹುಶಃ ಒಂದು 8 ತಿಂಗಳ ಒಳಗಡೆ ಪಶ್ಚಿಮ ಘಟ್ಟ ಎಲ್ಲ ಕೊರೆದು ನಾವು ಅದನ್ನು ದಾಟಿ ಈ ಪೈಪ್ಲೈನನ್ನು ಈ ಭಾಗದಲ್ಲೆಲ್ಲ ಗ್ಯಾಸ್ ಪೈಪ್ಲೈನ್ ಕೂಡ ಹಾಕಿದೆ. ಆದ್ದರಿಂದ ಇದೊಂದು ಯಶಸ್ವಿ ಆಗಲಿ. ಯಾಕಂದರೆ ಈಗ ದೊಡ್ಡ ಒಂದು ಇದು ವಿಶೇಷವಾಗಿ ನಮ್ಮಲ್ಲಿ ಈ ಒಂದು ಭಾಳ ಇಡೀ ದೇಶದಲ್ಲಿ ಪೈಪ್ಲೈನ್ ಇದನ್ನು ನನ್ನ ಉದ್ದೇಶ ಇತ್ತು ಒಂದು 10 ವರ್ಷದಲ್ಲಿ ನಾವೆಲ್ಲ ಸೆಲ್ಫ್ ಸಫಿಷಿಯೆಂಟ್ ಮಾಡಬೇಕು ಅಂತೇಳಿ. ಇನ್ನೂ ಸಾಧ್ಯ ಇದೆ. ಆದ್ದರಿಂದ ಇವತ್ತು ಈ ಒಂದು ಏಜೆನ್ಸಿಯನ್ನು ನಮ್ಮ ಜಯರಾಮ್ ಮತ್ತು ಅವರ ಮಕ್ಕಳಿಗೆ ಕೊಟ್ಟು ನಮ್ಮ ಭಾರತ್ ಕಂಪನಿಯವರು, ಭಾರತ್ ಪೆಟ್ರೋಲಿಯಂನವರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಭಾರತ್ ಪೆಟ್ರೋಲಿಯಂನವರಿಗೂ ಕೂಡ ಯಶಸ್ಸನ್ನು ಹಾರೈಸಿ, ಇವರಿಗೂ ಕೂಡ ಜಯರಾಮ್ ಮತ್ತು ಅವರ ಮಕ್ಕಳಿಗೂ ಕೂಡ ಯಶಸ್ಸನ್ನು ಹಾರೈಸಿ, ನನಗೆ ಉದ್ಘಾಟನೆ ಮಾಡತಕ್ಕಂಥ ನಾನು ಅದಕ್ಕೆ ನಾನು ನಮ್ಮ ಡ್ರೈವರ್ ಅಂತ ಹೇಳಿದೆ, ಪೆಟ್ರೋಲ್ ತುಂಬಿಸಿ ಅಂತೇಳಿ ಇವತ್ತು, ಅಂದರೆ ಹಣ ಕೊಟ್ಟು. ಸೊ ಫಸ್ಟ್ ನನ್ನ ಪೆಟ್ರೋಲ್ಗೆ, ನನ್ನ ಕಾರಿಗೆ ಇದು ಡೀಸೆಲನ್ನು ಹಾಕಿ ಅಂತೇಳಿ ನಾವು ಹೇಳಿದ್ದೇವೆ. ಹಣ ಕೊಡ್ತೇವೆ 100ಕ್ಕೆ 100 ಪಾಲು. ಆದ್ದರಿಂದ ಇದು ಆ ಫಸ್ಟ್ ಬೋಣಿ. ಆದ್ದರಿಂದ ಅದು ಫಸ್ಟ್ ಬೋಣಿಯಲ್ಲಿ ಅತ್ಯಂತ ಯಶಸ್ವಿಯಾದಂಥ ಒಂದು ಪೆಟ್ರೋಲ್ ಬಂಕ್ ಆಗಲಿ ಅಂತೇಳಿ ಈ ಭಾಗದಲ್ಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುರುಗಳು, ಮಾರ್ಗದರ್ಶಕರು ಆದಂತಹ ವೀರಪ್ಪ ಮೊಯ್ಲಿ ಸಾಹೇಬರೇ, ಅದೇ ರೀತಿ ಭಾರತ್ ಪೆಟ್ರೋಲಿಯಂ ಅಧಿಕಾರಿಗಳಾದಂತಹ ರಂಜಿತಾ ಮೇಡಮ್ ಅವರೇ, ಆಶೀಶ್ ಅವರೇ, ನನ್ನ ಸ್ನೇಹಿತರಾದಂಥ ತಿಮ್ಮರ್ಸಣ್ಣವರೇ, ನನಗೆ 8ನೇ ಕ್ಲಾಸ್ಗೆ ಶಾಲೆಗೆ ಅಡ್ಮಿಷನ್ ಕೊಟ್ಟಿರಲಿಲ್ಲ. ನಮ್ಮ ತಿಮ್ಮರ್ಸಣ್ಣ ಅಧ್ಯಕ್ಷರಾಗಿದ್ರು. ಅವ್ರು ನನ್ನ ಕರ್ಕೊಂಡು TCI ಸೇರಿಸಿದ್ರು ಸರ್. TCIನಲ್ಲಿ 8ನೇ ಕ್ಲಾಸ್ಗೆ ಟಿಕೆಟ್ ನಂಗೆ ಸೀಟ್ ಸಿಕ್ಕಿರಲಿಲ್ಲ. ತಿಮ್ಮರ್ಸಣ್ಣನವರೇ, ನಾಗರಾಜ್ ಅವರೇ, ಪ್ರಕಾಶಣ್ಣವರೇ, ಹನುಮಂತೇಗೌಡ್ರೆ, ಭಾಷಣ್ಣನವರೇ, ನಮ್ಮ ಚಿಕ್ಕಪ್ಪನವರಂತಹ BV ರಾಮಣ್ಣನವರೇ, ಜಯಶಂಕರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸ್ನೇಹಿತರೇ, ನಿಜವಾಗ್ಲೂ ಈ ಒಂದು ನನಗೆ ಪೆಟ್ರೋಲ್ ಬಂಕು ಪರ್ಮಿಷನ್ ಸಿಗಬೇಕು ಅಂದ್ರೆ ನಮ್ಮ ಸಾಹೇಬರ ಆಶೀರ್ವಾದ. ಮೊದಲು ಉಳ್ಳವರಿಗೆ ಪೆಟ್ರೋಲ್ ಬಂಕು ಲೈಸೆನ್ಸ್ ಸಿಗ್ತಾ ಇತ್ತು. ನಮ್ಮ ಸಾಹೇಬರು ಸೆಂಟ್ರಲ್ ಮಿನಿಸ್ಟರ್ ಆದಾಗ ಇದನ್ನ ಲಾಟ್ರಿ ರೂಪಕ್ಕೆ ಪರಿವರ್ತನೆ ಮಾಡಿ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಈಗ ಏನು ಭಾರತದಾದ್ಯಂತ ಲೈಸೆನ್ಸ್ ಸಿಗ್ತಾ ಇದೆ, ಒಂದು ಪೈಸಾ ದುಡ್ಡು ಕೊಡೋ ಇಲ್ಲ ನಾವು. ಲಂಚ ಮುಕ್ತ ಮಾಡಿದವರು ನಮ್ಮ ಸಾಹೇಬರು. ಇವತ್ತು ನಮ್ಮ ಸಾಹೇಬ್ರಿಂದ ಈ ನಮ್ಮ ಪೆಟ್ರೋಲ್ ಬಂಕ್ ನಮಗೆ ದಕ್ಕಿದೆ. ಅದೇ ರೀತಿ ಮುಖ್ಯಮಂತ್ರಿಗಳಾದ ಸಾಹೇಬರು CET ಮಾಡಿದ್ರು. ಆ CET ನಲ್ಲಿ ಇಲ್ಲಿರೋ ಸುಮಾರು ಜನ ಮಕ್ಕಳು ಇಂಜಿನಿಯರ್ ಆಗಿದ್ದೀರಿ, ಇಂಜಿನಿಯರ್ ಆಗಿರೋ ಇಲ್ಲಿದ್ದೀರಿ, ಡಾಕ್ಟರ್ ಆಗಿದ್ದಾರೆ. ಅದು ಸಹ ಮಾಡಿದವರು ನಮ್ಮ ಸಾಹೇಬರು. ಮುಖ್ಯಮಂತ್ರಿಗಳಾದಂತ ಅವ್ರು ಮಾಡಿದಂತ ಪ್ರತಿಯೊಂದು ಕೆಲಸನೂ ಬಡವರ ಬಗ್ಗೆ, ಮಧ್ಯಮ ವರ್ಗದವರ ಬಗ್ಗೆ ಅವರ ಪರಿವರ್ತನೆ ಮಾಡಿ ಅವ್ರ ಮುಂದಕ್ಕೆ ನಮ್ಮಂತ ವ್ಯಕ್ತಿಗಳನ್ನ ನಿಲ್ಲಿಸಿದವರು ಸಾಹೇಬರು. ಎತ್ತಿನ ಹೊಳೆ ನಿಮಗೆ ಗೊತ್ತಿರ್ಬೋದು, ಸಾಹೇಬರು ಸೆಂಟ್ರಲ್ ಮಿನಿಸ್ಟರ್ ಆದಾಗ ಎತ್ತಿನ ಹೊಳೆ ಜಾರಿ ತಂದ್ರೆ ಎತ್ತಿನ ಹೊಳೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಡೀ ಪಶ್ಚಿಮ ಘಟ್ಟದ ಯಾರು ನಮ್ಮ ಮಂಗಳೂರು ಕಡೆ ಸೈಡು ಅಲ್ಲಿ ದಿವಸ ಪ್ರತಿಭಟನೆ ಸಾಹೇಬ್ರ ವಿರುದ್ಧ. ಆದ್ರೂ ಸಾಹೇಬ್ರು ಬಿಡದೇನೆ ಎತ್ತಿನ ಹೊಳೆ ತಂದ್ರು. ಆ ಎತ್ತಿನ ಹೊಳೆಗೆ ತುಮಕೂರವರೆಗೂ ಬಂದಿದೆ. ಹೆಸರುಘಟ್ಟಕ್ಕೂ ನೀರು ಬರುತ್ತೆ ನಮ್ಗೆ. ಸಾಹೇಬ್ರಿಗೆ ಹೇಳ್ತೀನಿ, ಕೈ ಮುಗಿದು ಹೇಳ್ತೀನಿ, ಸಾಹೇಬ್ರೆ, ನಮ್ಗೆ ನೀರಿಲ್ಲ ಕುಡಿಯೋಕೆ. ಹೆಸರುಘಟ್ಟಕ್ಕೆ ಬಂದಾಗ ದಯವಿಟ್ಟು ತಮ್ಮ ಇನ್ಫ್ಲೂಯೆನ್ಸ್ ಇಂದ ನಮ್ಮ ಇದಕ್ಕಾಗ್ಬೋದು, ಹಳ್ಳಿಗಳಿಗಾಗ್ಬೋದು, ಮೇನ್ಲಿ ಟಾಟಾ ಹೌಸ್ಗೆ ಸರ್ ನೀರು ಓಡಿಸ್ತಾ ಇದೀವಿ. ಡೈಲಿ 50,000 ಕೊಟ್ಟು ಓಡಿಸ್ತಾ ಇದೀವಿ ನೀರು ಕುಡಿಯೋದಕ್ಕೆ. ಡೈಲಿ 50,000 ಕೊಟ್ಟು ನೀರು ಓಡಿಸ್ತಾ ಇದೀವಿ. ದಯವಿಟ್ಟು ಗಮನ ಇಟ್ಕೊಳ್ಳಿ ಸರ್. ತಾವು ಹೇಳಿದ್ರೆ ಎಲ್ಲ ಕೆಲಸ ಮಾಡ್ತಾರೆ. ಯಾವುದೇ ಸರ್ಕಾರ ಇರಲಿ, ನಮ್ಮ ಸಾಹೇಬ್ರು ಒಂದು ಲೆಟರ್ ಕೊಟ್ರೆ ಕೆಲಸ 100ಕ್ಕೆ 100 ಆಗುತ್ತೆ. ದಯವಿಟ್ಟು ಇದೊಂದು ಸಕ್ಸಸ್ ಮಾಡಿಕೊಡಿ. ಕುಡಿಯಕ್ಕೆ ನೀರಿಲ್ಲ ನಮ್ಗೆ, ಕುಡಿಯಕ್ಕೆ ನೀರಿಲ್ಲ ಸರ್. ದಯವಿಟ್ಟು ಇದು ನಮ್ಮ ಸಾಹೇಬ್ರು ಮಾಡ್ತಾರೆ ಅಂತೇಳಿ ನೀವೆಲ್ಲ ನನ್ನ ಮೇಲೆ ಇಟ್ಟಿರೋ ಗೌರವ, ಪ್ರೀತಿ, ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಇದು ಹಿಂಗೆ ಮುಂದುವರ್ಕೊಂಡು ಹೋಗ್ರಿ. ಈ ಕಾರ್ಯಕ್ರಮ ಏನಿದೆ, ನಮ್ಮ ಭಾರತ್ ಪೆಟ್ರೋಲಿಯಂನವರು, ಮೇಡಮ್ ಅವರು ಇವರೆಲ್ಲ ಬಂದಿದ್ದಾರೆ. ರಿಯಲಿ ಮೇಡಮ್ ಅವರೇ, ಇದು ಮುಂದೆ ದೊಡ್ಡದಾಗಿ ಬೆಳೀತದೆ. ಈ ಕಾರ್ಯಕ್ರಮ ಯಾವತ್ತೂ ನಾವು ನಿಲ್ಲಿಸಲ್ಲ. Quality and quantity, no compromise. Quality and quantity, ಅದನ್ನ ನಾನು ಕಾಂಪ್ರಮೈಸ್ ಮಾಡಲ್ಲ. ನಾನು ಪಕ್ಕಾ ಗ್ಯಾರಂಟಿ ಇದ್ದೀನಿ. Thank you, thank you all. ನೀವು ಬಂದಿದ್ದಕ್ಕೆಲ್ಲ ನಾನು ಖುಷಿಯಾಗಿದೆ. Thank you. ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏಜೆನ್ಸಿ. ಸೊ ಇವತ್ತು ಭಾರತ್ ಪೆಟ್ರೋಲಿಯಂ ಕುಟುಂಬಕ್ಕೆ ಸೇರ್ಕೊಂಡು ಅದೇ ರೀತಿ ನಮ್ಮ ಗುರುಗಳಾದಂಥ, ಮಾರ್ಗದರ್ಶಕರಾದಂಥ ನಮ್ಮ ವೀರಪ್ಪನ ಸರ್ ಉದ್ಘಾಟನೆ ಮಾಡಿದ್ರು. ಆ ಮೇಡಮ್ ಅವರು ಪೆಟ್ರೋಲಿಯಂ ಆಫೀಸರ್ ತುಂಬ ಚೆನ್ನಾಗಿ ಸಕ್ಸಸ್ಫುಲ್ ಆಗಿದೆ.
ಸೊ ಇದು
ಕ್ಯಾಮ್ರಾ ಕಡೆ
ಫಸ್ಟ್ ಡೇ ನನಗೆ ಕನಸಿತ್ತು ಈ ಪೆಟ್ರೋಲಿಯಂ ಲೈನಲ್ಲಿ ಹೋಗ್ಬೇಕಂತ. ಯಾಕಂದರೆ ನಮ್ಮ ಬಾಸ್ ಒಬ್ಬರು ಪೆಟ್ರೋಲಿಯಂ ಪ್ರಾಡಕ್ಟೇ ಮಾಡ್ತಾರೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು ಸರ್.
ಅವ್ರದ್ದು 3,500 ಕೋಟಿ ಟರ್ನ್ ಓವರ್ ಪರ್ ಇಯರ್, ಬರೀ ಪೆಟ್ರೋಲಿಯಂ ಅವ್ರದ್ದು. ಸೊ ಅವರು ನಮ್ಮ ಅನ್ನದಾತರು. ಏನಾದ್ರು ಮಾಡಬೇಕು ಅಂತ ಅವ್ರಿಗೆ ಹೇಳಿದೆ, ಆಯ್ತು ಮಾಡು. ಅವ್ರು ಫಸ್ಟ್ ಹೇಳಿದ್ರು ಬೇಡ, ಅದ್ರಲ್ಲಿ ಸಿಗಲ್ಲ, ಸುಮ್ಮನೆ ಹೆಂಗೆ ಮಾಡ್ತೀಯಾ? ನಾನು ಇಲ್ಲ ಸರ್, ಸಿಗೋದು ಬೇಡ, ಸರ್ವಿಸ್ ಮಾಡೋಣ ಅಂತ. ಸೊ ಹಾಗಾಗಿ ಇದೊಂದು ಉದ್ಯಮ ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗನೂ ಹೈಡ್ಲಾಗಿದ್ದ, ಇಂಜಿನಿಯರಿಂಗ್ ಮಾಡ್ಕೊಂಡು, ದೊಡ್ಡವನು ಡಾಕ್ಟ್ರು, ಇನ್ನು ಚಿಕ್ಕವನು ಇಂಜಿನಿಯರ್. ಈ ಚಿಕ್ಕವನೇನೋ ಹೈಡ್ಲಾಗಿದ್ದ, ದೊಡ್ಡವನು ಕೆಲಸ ಮಾಡ್ಕೊಳ್ತಾನೆ. ಸೊ ಹಾಗಾಗಿ ಒಂದು ಉದ್ಯಮ ಸ್ಟಾರ್ಟ್ ಮಾಡಿದ್ವಿ, ನೋಡೋಣ ಮುಂದೆ.
ಅಣ್ಣ, ಈ ಭಾಗದ ಜನತೆಗೆ ಬೇಕಾಗಿತ್ತು.
ಇದು ಒಂದು ನೀಡ್ಸ್ ಇದೆ. ಸೊ ಹಾಗಾಗಿ ನಾನು ಮಾಡಿದೆ.
ಯಾರು ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾರು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮುಖ್ಯ ಇಲ್ಲ, ಹೇಳ್ತಾರೆ ನಾನು ಇರೋದು ಜನಗಳ ಸೇವೆಗಾಗಿ. ನಾನು ಯಾವತ್ತೂ ದುಡ್ಡು ಹಿಂದೆ ಹೋದವಲ್ಲ, ಆಯ್ತಾ? ಹಾಗಾಗಿ ನಾನು ಜನರ ಸೇವೆಗೋಸ್ಕರ ಮಾಡಿದೆ, ಅದಕ್ಕೆ ಮುಂದುವರ್ಕೊಂಡು ಬಂದೆ.
ಇವಾಗ ವೇದಿಕೆ ಮೇಲೆ ಗಣೇಶ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಸಾಗ್ತಾ ಇದೆ.
ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ಸೌಲಭ್ಯ ಕೊಡೋಕೆ ಪ್ರಯತ್ನ ಮಾಡ್ತೀನಿ.
ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ ಧನ್ಯವಾದಗಳು.
Thank you. ಚಲನಚಿತ್ರ ಖ್ಯಾತ ನಟರಾದಂತಹ ಶಶಿಕುಮಾರ್ ಅಣ್ಣನವರು, ಅಣ್ಣವ್ರಿಗೆ ನಾನು ಒಂದು ಕರೆ ಮಾಡಿ ಹೇಳಿದೆ, ಅಣ್ಣ ಹಿಂಗೆ ಪೆಟ್ರೋಲ್ ಬಂಕ್ ಓಪನ್ ಇದೆ ಬರ್ಬೇಕಂತೇಳಿ. ಏ ಬ್ರದರ್ 100ಕ್ಕೆ 100 ಬರ್ತೀನಿ ಅಂತೇಳಿ ಅವಾಗೆ ಅವ್ರನ್ನ ಮಗನಾದ ಆದಿತ್ಯನವ್ರನ್ನ ಕರೆದು, ಆದಿತ್ಯ ನೀನ್ ನೆನೆಸ್ಬೇಕು, ನೆನಪಿಸ್ಬೇಕದು, ಜಯರಾಮ್ ಫಂಕ್ಷನ್ ಅವೆಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಅಣ್ಣವರು ನಿನ್ನೆಲ್ಲ ಸ್ವಲ್ಪ ಹೊರಗಡೆ ಹೋಗ್ತಾರಿಂದ ಸ್ವಲ್ಪ ಲೇಟ್ ಆಗಿ ಬಂದವ್ರೆ, ದಯವಿಟ್ಟು ಕ್ಷಮಿಸಿ. ಯಾಕೆಂದ್ರೆ ಸುಮಾರು 2-3 ಅವರ್ಗೆ ಅದು ಆದ್ರೂ ಲೇಟೆಸ್ಟ್ ಆಗಿ ಬರ್ತಾರೆ, ಅಣ್ಣ ಯಾವಾಗಲಿದ್ರು ಲೇಟೆಸ್ಟ್ ಆಗಿ ಬರೋದು. ಹಾಗಾಗಿ ಈ ಮುಂದಿನ ಕಾರ್ಯಕ್ರಮ ಅಣ್ಣ ಒಂದೆರಡು ಮಾತಾಡ್ತಾರೆ, ತಮ್ಮೆಲ್ಲ ಉದ್ದೇಶಿಸಿ ಅಣ್ಣ ಎರಡು ಮಾತಾಡಿ.
ಎಲ್ಲ ನೆಚ್ಚಿನ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಈ ನನ್ನ ಆತ್ಮೀಯ ಸೋದರ ಜಯರಾಮ್ ಅವರು ಪೆಟ್ರೋಲ್ ಬಂಕ್ ಇದೆ ಉದ್ಘಾಟನೆ ಮಾಡಬೇಕು ಅಂತ ಹೆಚ್ಚು ಕಮ್ಮಿ ನಾನು ಒಂದು ತಿಂಗಳು ಮುಂಚೆನೇ ಹೇಳಿದ್ರು. ಯಾಕಂದ್ರೆ ಇಲ್ಲಿ ನಾನು ಇಲ್ಲಿ ಯಾವ ಕಾಲೇಜ್ ಇದೆ ನಿಮ್ ಶೂಟಿಂಗ್ ಆಗಿದೆ, ಆಚಾರ್ಯ ಕಾಲೇಜಲ್ಲಿ ಮಗನ್ ಪಿಕ್ಚರ್ ಶೂಟಿಂಗ್ ನಡೀತಾ ಇತ್ತು. ರಾಶಿ ಅಂತ ಪಿಕ್ಚರ್ ನೇಮ್. ಸೊ ಒಂದು ಸಾಂಗ್ ಸೀಕ್ವೆನ್ಸ್ ಇತ್ತು, ಸಾಂಗ್ ಮತ್ತೆ ಒಂದೆರಡು ಸೀನ್ಸ್ ಇತ್ತು. ಅವರು ಆಚಾರ್ಯ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ನನ್ನ ಆತ್ಮೀಯ ಸ್ನೇಹಿತರು ಅವರನ್ನು. ಹೀಗಾಗಿ ನಾನು ಹೇಳಿದೆ ಮಗಂತ, ಮಾಡ್ಕೊಳ್ಳಿ ಸರ್, ಏನ್ ನಿಮ್ ಕಾಲೇಜಲ್ಲಿ ಹೆಂಗ್ ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿದ್ರು. ಅವ್ರ ಪ್ರೊಡ್ಯೂಸರ್ ನನ್ ಕೇಳ್ತಾ ಇದ್ರು, ಸರ್ ನೀವು ಇದು ನಿಮ್ ಮಗನ್ ಪಿಕ್ಚರ್ ಒಂದಿನ ನೀವು ಶೂಟಿಂಗ್ ಬಂದಿಲ್ಲ, ಒಂದು ಅರ್ಧ ಗಂಟೆ ಬರ್ಬೇಕು, ನೀವು ಬರ್ಬೇಕು ಅಂತ. ಸರ್ ಅವರ ಕಾರ್ ಕಳಿಸ್ಕೊಟ್ಟಿದ್ರು, ಬಂದೆ. ನಾನು ಇಲ್ಲಿ ಬಂದ್ಮೇಲೆ ನನ್ನ ಇನ್ನೊಬ್ಬ ಇದನ್ನು ಸೋಮಣ್ಣ ಅಂತ ಹೇಳ್ಬಿಟ್ಟು, ಸೊ ಅವನು ಜ್ಞಾಪ್ಸ, ಅಣ್ಣ ಇಲ್ಲೇ ನಮ್ಮ ಜಯರಾಮಣ್ಣನವ್ರ ಮೇಲೆ ಎಲ್ಲಿ ಬರುತ್ತೆ, ಇಲ್ಲಿ ಆ ರೋಡಲ್ಲಿ ಇಲ್ಲ ಅಣ್ಣ, ಇಲ್ಲೇ ಹಿಂದೆಗಡೆ ಅಂತ ಫೋನ್ ಹಾಕ್ದೆ. ಫೋನ್ ಏ ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ. ಸೊ ಅವ್ರ ಲೊಕೇಶನ್ ಹಾಕಿ ಬರ್ತೀವಿ ಅಂತ ಹೇಳಿ ಬಂದೆ. ಅವಾಗ ಇದ್ರ ಹೇಳಿದ್ರೆ ಇಲ್ಲಿ ಆಫೀಸಲ್ಲಿ ಬಂದು ಕೂರ್ಸ್ಕೊಂಡು ಒಂದು 5 ನಿಮಿಷ ಮಾತಾಡಿ ಅವತ್ತ ಹೇಳ್ತಾರೆ ನನಗೆ ಈ ಪೆಟ್ರೋಲ್ ಉದ್ಘಾಟನೆ ಇದೆ, ಒಂದು ಓಪನಿಂಗ್, ಸರಿ ಬರಲೇಬೇಕು. ನಾನು ಹೇಳಿದೆ, ಜಯರಾಮ್, ನೀವು ನಾನು ಒಂದು ವಾರದ ಮುಂಚೆ ತಿಳಿಸಿ, ನಾನು ಎಷ್ಟೇ ಕಾರ್ಯ, ನಾನು ಬೇರೆ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಖಂಡಿತ ನಾನು ಬಂದೇ ಬರ್ತೀನಿ ಅಂತ ಹೇಳಿದೆ. ಬಟ್ ಇದು ಹೇಳಿದ್ರೆ ನಾನು ಸ್ವಲ್ಪ ಲೇಟ್ ಆಗಿದೆ, ದಯಮಾಡಿ ಎಲ್ಲರೂ ಕ್ಷಮೆ ಇರಲಿ. ಯಾಕೆಂದ್ರೆ ನಾನು ಒಂದು 3 ಡೇಸ್ ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಇದೆ, ಮೈಸೂರಿಗೆ ಹೋಗಿದ್ದೆ. ಯಾವುದು ನಮ್ಮ ಒಂದು ಸ್ನೇಹಿತರು ಅವ್ರದ್ದು ಏನು ಪರ್ಸನಲ್ ಫ್ಯಾಮಿಲಿ ಒಂದು ವರ್ಕ್ ಇತ್ತು, ಸೊ ಅದಕ್ಕೋಸ್ಕರ ಹೋಗಿದ್ದೆ. ಅಲ್ಲಿ ಏನು ಮೋಸ್ಟ್ಲಿ ನೀರು ಏನೋ ಒಂದು ಆಗಿ ನನಗೆ ತುಂಬಾ ಫೀವರ್ ಇಶ್ಯೂ. ಬೆಳಗ್ಗೆ ನೆನ್ನೆ ಇರ್ಲಿಲ್ಲ, ನೆನ್ನೆ ಪರ್ಫೆಕ್ಟ್ಲಿ ಆಲ್ ರೈಟ್. ಇವತ್ತು ಬೆಳಗ್ಗೆ ಒಂದೇ ತಲೆಭಾರ, ಜ್ವರ, ನೆಗಡಿ, ಕೋಲ್ಡ್ ಆಗ್ಬಿಟ್ಟಿದೆ. ಸರ್ ಬರ್ತೀವಿ ಅಂತ ನಾನು ಹೇಳಿದ್ರೆ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ನಾನು ಹೆಂಡತಿಗೂ ಹೇಳಿದೆ, ಅರ್ಧ ಗಂಟೆ ನಾನು ಡಿಸ್ಟರ್ಬ್ ಮಾಡ್ಬಿಡ ಕಣೆ, ನನ್ನ ಕೈಲಿ ಆಗ್ತಾ ಇಲ್ಲ, ಎದೊಳಕ್ಕೆ ಆಗ್ತಾ ಇಲ್ಲ. ನಾನು ನಿಧಾನಕ್ಕೆ ಎದ್ದು ಆಮೇಲೆ ಸ್ವಲ್ಪ ಒಂದು ಟೀ ಕುಡಿದು ಆಮೇಲೆ ನಿಧಾನಕ್ಕೆ ರೆಡಿ ಮಾಡ್ಕೊಂಡು ಬಂದೆ. ನಾನು ಹೇಳ್ತಾ ಪಾಪ ಜಯರಾಮ್ ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಮಗಳಿಗೆ ಆದಿತ್ಯಗೂ ಹೇಳ್ತಾ ಇದ್ದಾರೆ, ಇಲ್ಲ ನಾನು ಬಂದೇ ಬರ್ತೀನಿ ಅಂತ ಹೇಳಪ್ಪ ಅಂತ ಹೇಳ್ಬಿಟ್ಟು ಬಂದೆ. ಬಹಳ ಸಂತೋಷ. ಜಯರಾಮ್ ಅವರು ಸಾಕಷ್ಟು ಅವ್ರದ್ದು ಒಂದು ರಾಜಕೀಯದಲ್ಲಾಗಿರ್ಬೋದು ಅಥವಾ ಒಂದು ಸಮಾಜ ಸೇವೆಯಲ್ಲಾಗಿರ್ಬೋದು, ಎಲ್ಲ ಒಂದು ಆತ್ಮೀಯತೆಯಿಂದ ಎಲ್ಲ ಕುಟುಂಬದವರು ಅಂತ ತಿಳ್ಕೊಂಡು ಬಹಳಷ್ಟು ಅವರು ಮಾಡಿದ್ದಾರೆ. ರಾಜಕೀಯನೂ ನೋಡಿದ್ದಾರೆ, ವ್ಯವಹಾರ ಬಿಸ್ನೆಸ್, ಅವ್ರದ್ದು ಲ್ಯಾಂಡ್ ಬಿಸ್ನೆಸ್ ಆಗಿರ್ಬೋದು. ಇವತ್ತು ಇದೊಂದು ಪೆಟ್ರೋಲ್ ಬಂಕ್ ಒಂದು ಉದ್ಘಾಟನೆ ಒಂದು ಕಾರ್ಯಕ್ರಮ, ಅವ್ರದ್ದೇ ಪೆಟ್ರೋಲ್ ಬಂಕ್ ಮಾಡಿದ್ದಾರೆ. ಈ ತರ ಇನ್ನೂ ಒಂದಷ್ಟು ಹಲವಾರು ಇದ್ರ ಜೊತೆಗೆ ಸಮಾಜ ಸೇವೆಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ದೇವರವ್ರಿಗೆ ಇನ್ನೂ ಒಂದು ಹೆಚ್ಚಿನ ಒಂದು ಶಕ್ತಿ ಕೊಡ್ಲಿ. ಜೊತೆಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಎಲ್ಲರೂ ಕೇಳ್ಕೊಳ್ಳೋದು ಒಳ್ಳೆ ಆರೋಗ್ಯ ಕೊಡ್ಲಿ ಭಗವಂತ. ಮುಖ್ಯ ಆರೋಗ್ಯನೇ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಯಾವಾಗ ಬೇಕಾದ್ರೂ ಸಂಪಾದನೆ ಮಾಡ್ಬೋದು ಆರೋಗ್ಯ ಚೆನ್ನಾಗಿದ್ರೆ ಅಲ್ವಾ? ಎಲ್ಲ ನೋಡಿ ಇವತ್ತು ಎಷ್ಟೋ ಕಡೆ ನಾವು ನೋಡ್ತಾ ಇದೀವಿ. ನಾನು ಯಾರೋ ಮೊನ್ನೆ ಹೋದಾಗ ಹಾಸ್ಪಿಟ್ಲ್ಗೆ ಒಂದು ಹೋಗಿದ್ದೆ ನಾನು. ಅಲ್ಲಿ ನಮ್ಮ ತಂದೆಯವ್ರನ್ನ ಕರ್ಕೊಂಡು ಹೋಗಿದ್ದೆ ಅಷ್ಟೇ, ಇನ್ನೇನು ಯಾಕೆ ಸೊ ಅದೇ ಮುಚ್ಚುಮರೆ ಏನಿದೆ. ಸೊ ಅಲ್ಲಿ ಹೋದಾಗ ಅಲ್ಲಿ ಹಾಸ್ಪಿಟ್ಲಲ್ಲಿ MS Ramaiah hospital ಅಲ್ಲಿ ಹೋದಾಗ ಪಾಪ ಅವರು ಪೇಷಂಟ್ಗಳಿಗಿಂತ ಅವ್ರು ನೋಡ್ಕೊಳ್ಳೋ ಫ್ಯಾಮಿಲಿ ಮೆಂಬರ್ಸ್ ಬಂದಿರ್ತಾರಲ್ಲ, ಅವ್ರ ಕಷ್ಟ ಮತ್ತು ಅವ್ರು ನೋಡ್ ನೋಡಿ ನನಗೂ ತುಂಬಾ ಬೇಜಾರಾಗೋಯ್ತು. ಯಾಕಂದ್ರೆ ಅವ್ರುಗಳಿಗೆ because ಪೇಷಂಟ್ಗಿಂತ ಅವ್ರಿಗೆ ಮಾನಸಿಕವಾಗಿ ಎಷ್ಟು ಹಿಂಸೆ ಇರ್ತದೆ. ಹೀಗಾಗಿ ಭಗವಂತ ನೋಡ್ಕೊಳ್ಳೋದು ಎಲ್ರಿಗೂ ಒಂದು ಆರೋಗ್ಯ ಕೊಡಪ್ಪ ಫಸ್ಟ್, ಆರೋಗ್ಯ ಭಾಗ್ಯ ಫಸ್ಟ್ ಕರುಣಿಸು, ಆಮೇಲೆ ಮಿಕ್ಕಿದ್ದೆಲ್ಲ ತಾನಾಗೆ ಬರುತ್ತೆ. ಅವರು ನಮ್ಮ ಯೋಗ್ಯತೆಗೆ ತಕ್ಕಂತೆ ನಮ್ಮ ಪಾಪ ಪುಣ್ಯಗಳು ಏನೇನ್ ಮಾಡ್ತೀವಿ ಜೀವನದಲ್ಲಿ ಎಲ್ಲ ಭಗವಂತ ಆಮೇಲೆ ಕರುಣಿಸು. ಮೊದಲು ಆರೋಗ್ಯ ನಮ್ಮ ಕೈನಲ್ಲಿದೆ. ದಯಮಾಡಿ ಎಲ್ಲರೂ ಒಂದು 1 ಅವರ್ ಆದ್ರೂ ಎಲ್ಲರೂ ಒಂದು ವಾಕಿಂಗ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ಯೋಗ ಮಾಡಿ, ಪ್ರಾಣಾಯಾಮ ಮಾಡಿ, ಇದೆಲ್ಲ ಮಾಡಿ ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಹೇಳ್ತಾ ಮತ್ತೊಂದ್ಸಲ ಭಗವಂತ ಎಲ್ರಿಗೂ ನಿಮ್ಗೆ ಒಳ್ಳೆಯದು ಒಂದು ಮುಂದಿನ ದಿನಗಳೆಲ್ಲ ಒಂದು ಒಳ್ಳೆ ನಮ್ಮ ಕರುಣಿಸ್ಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
Thank you ಅಣ್ಣ. ನೀವು 2 ಅವರ್ನ ಸಾಯಂಕಾಲದವರೆಗೂ ವೆಯ್ಟ್ ಮಾಡಿದ್ರು ವೆಯ್ಟ್ ಮಾಡ್ತಾ ಇದ್ರು ಜನ ಇಲ್ಲಿ ನಿಮ್ಮನ್ನ ಎಲ್ಲ ನಿಮ್ಮ.
ವೇದಿಕೆ ಮೇಲೆ ಖ್ಯಾತ ಚಲನಚಿತ್ರ ನಟರಾದಂತಹ ಸುಪ್ರೀಂ ಹೀರೋ ಶ್ರೀಯುತ ಶಶಿಕುಮಾರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ವೇದಿಕೆ ಮೇಲೆ ಸಾಗ್ತಾ ಇದೆ. VGJ groups ಮತ್ತು ಅವರ ಫ್ಯಾಮಿಲಿ ವತಿಯಿಂದ ಇದೀಗ ಅವರಿಗೆ ಒಂದು ವಿಶೇಷವಾಗಿ ಒಂದು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಇದೀಗ ಸಾಗ್ತದೆ. ಅವರಿಗೆ ಭಗವಂತ ಆರೋಗ್ಯ ಆಯುಸ್ಸನ್ನು ಕೊಟ್ಟು ತೊಂದರೆಯಿಂದ ಕಾಪಾಡಲಿ ಅಂತ ಈ ಮೂಲಕ ಹಾರೈಸುತ್ತಾ, ಶ್ರೀಯುತ ಶಶಿಕುಮಾರ್ ಅವರಿಗೆ ಹಾಗೂ ಮತ್ತು ಅವರ ಪುತ್ರ ಅವರಿಗೂ ಕೂಡ ಇದೀಗ ಸನ್ಮಾನ ಕಾರ್ಯಕ್ರಮ ಸಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಅಭಿನಂದನೆಗಳನ್ನು ಕೋರ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ವಿಶೇಷವಾಗಿ ಪ್ರೀತಿಯ ಆತ್ಮೀಯ ಅಭಿನಂದನೆಯನ್ನು ಕೊಡ್ತಾ ಇದ್ದೀವಿ. ಇದೀಗ ಶ್ರೀಯುತ ಶಶಿಕುಮಾರ್ ಮತ್ತು ಅವರ ಪುತ್ರ ಅವರಿಗೆ ಅಭಿನಂದನಾ ಸಮಾರಂಭ ವೇದಿಕೆಯ ಮೇಲೆ ಕಾರ್ಯಕ್ರಮದಲ್ಲಿ ಸಾಗ್ತಾ ಇದೆ.
And all the members on the dais and to everyone here. It is indeed a matter of pride and privilege to be here when our former minister, especially he was a minister for petroleum and natural gas, he is here today with us for the inauguration of our outlet. It is a matter of prestige for Bharat Petroleum as well as the outlet VGJ Fuels, that in the hands of sir we have started the outlet. I am sure this outlet will go a long way in having a repute just like our chief guest of the day today, and also reach greater heights with assured quality, quantity and technology for all customers. And I hope that all of you will be our customer, Bharat Petroleum and VGJ customer. And I have no more words when sir is here. It's indeed a privilege for Bharat Petroleum as a company and the outlet, and we thank you from our hearts, sir. Thank you.
ಕಾರ್ಯಕ್ರಮ ತೆಗೆದುಕೊಂಡು ಕೂಡ ಅದನ್ನು ಬಹಳ ಯಶಸ್ವಿ ಮಾಡಿದ್ದಾರೆ. ಜಿಲ್ಲಾ ಪಂಚಾಯತ್ನಲ್ಲಿ ಕೂಡ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಶಿಕ್ಷಣ ಸಮಿತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಕೂಡ ಆಗಿ ಬಹಳ ಹೆಸರುವಾಸಿಯಾಗಿದ್ದಾರೆ. ಆದ್ದರಿಂದ ಈ ಉದ್ಯಮ ಯಶಸ್ವಿ ಆಗ್ತದೆ. 2027ರ ಒಳಗಡೆ ಎಲ್ಲೆಲ್ಲಿಗೆ ಹೋಗಬೇಕು ಅಂತೇಳಿ ನಾವು ಪ್ಲಾನ್ ಮಾಡಿದ್ದೀವಿ. ಈ ಭಾಗ ಸೇರಿ ಅದಕ್ಕೆ ಅದು ಆ ಕಡೆ ಎಲ್ಲ ನೀರು ಬರ್ತದೆ.
Thank you sir.